ಎಟ್ ಫೋನ್ ಹಚ್ಚಿದ್ರು ಫೋನ್ ಎತ್ತೋಗಲ್ಲ. ಮಬ್ಬಡ್ಸಿಕ ನಿನ್ನೆ ಅವ ಹೇಳ್ಯಾನ ಪ್ಲಾನ್ ಹಾಕಿ ನಾಳೆ ಬೆಳಗ್ಗೆ ಮೀನಾ ಹಿಡ್ಯಾಕ ಹೋಗ್ಲಿ ಅಂತಂದ್. ಈಗ ನೋಡಿದ್ರ ಫೋನ್ ಎತ್ತವಲ್ಲ. ಎಟ್ಟಾರ ತಿಂಡಿ ಇರ್ಬೋದು ಇವಂದ. ಹೋಗಿ ಮನಿಗೆ ಹಗರ್ ಒದರ್ತೀನಿ. ರವ್ವ ಬೇಕಿ ನೋಡಿದ್ಲಂದ್ರ, ನನ್ನ ಅವಾಜ್ ಕೇಳಿದ್ಲಂದ್ರು ಬಂದ ಹೊಡ್ಯಾತ್ ಬಿಡ್ತಾವಪ್ಪ. ಅದಕ್ಕ ಹಗುರ್ ಉದುರ್ತೀನಿ. ಚೈತ್ಯ, ಚೈತ್ಯವ್, ಚೈತ್ಯವ್, ಏನು ಮಾರ ಬರಾತಿಲ್ಲಲ್ಲೋ. ಅವ್ನ್ ಬರ್ಲಿಲ್ಲ ಅಂದ್ರ ನನ್ ಹಿಟ್ಟ ಎಲ್ಲಾ ವೇಸ್ಟ್ ಆಕೇತಿ, ಬೇಡ. ಚೈತ್ಯವ್, ಹಿಂಗಾದ್ರ ಬರುಲು. ನನ್ನ ಹೆಸರಿಟ್ಟಿಲ್ಲ, ಆ ಹೆಸರ್ಲಿ ಕರಿತೈತಿ. ಚೂತ್ಯ.
ಏನ ಏನ್ ಮಾಡಾತಿ?
ಇಲ್ಲದಿ. ಎಟ್ಲೆ ಮಬ್ ಹಡ್ಸಿಕೆ ಫೋನ್ ಹಚ್ಚಿದ್ರ ಫೋನ್ ಎತ್ತುಲ್ಲ. ಮತ್ ಹೇಳ್ತೀವಿ ಮೀನಾಡಕ್ ಹೋಗುನ್ಲೆ ಬೆಳಗ್ ಬೆಳಗ್ಗೆ ಎದ್ದ.
ಫೋನ್ ಚಾರ್ಜ್ ಹಚ್ಚಿ ಹೇಳಾಕ್ ಹೋಗಿದ್ದೇನ, ಜೋರ್ ಬಂದಿತ್ ನನಗ.
ಕೈ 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 ತಕೊಂಡ್ ಬಂದಿಲ್ಲ.
ತಕ್ಕೊಂಡೆ ನೋಡಿಲ್ಲ.
ಹರ್ಷಿಗೆ ಪಟ್ನಾ ಬಾಯಿಗ.
ಬಾಯ್ಲ್ ಸ್ವಲ್ಪ ಅಷ್ಟಾಕ್ ಹೊಯ್ಕೊಳಕತ್ತಿ. ಹಾ, ನಮ್ಮ ಅವ್ವ ಕೇಳಗಿಳಿಯ ಅಂದ್ರ ಬರ್ದ ಬಿಟ್ಟಾಳ ನನಗ.
ಅದಕ್ಕ ಹಗರ್ ಒದರಾತಿದ್ದೇನ.
ಬಕೆಟ್ ಗಿಕೆಟ್ ತಗೊಂಡ್ ಹೇರ ಬಿಡ್ತೇನೆ ನೋಡ ಮಗನ. ಮತ್ತ
ಈಗ ನೀ ಬರವಿಲ್ಲ ಹೇಳಿ, ಇಲ್ಲ ಬಿಟ್ಟು ಹೋಗ್ಬಿಡ್ತೇನೆ ನೋಡು.
ಬರ್ತೇನ್ಲಿ ಬರ್ತೇನ್ಲಿ.
ಮತ್ ಹೊಡ್ಯಾತಿಲ್ಲ.
ನಾಷ್ಟಾ ಗಿಷ್ಟ ಮಾಡಿಸ್ತಿಲ್ಲ?
ಮುಂದ್ ಬಂದರ ಬಾ, ಮನ್ಯಾಗ ನಿಂತ ಹೋಗೋಲ್ಲ ಈಗ ಇದೆ.
ಹ್ಞೂ ಆಯ್ತು ತಗೋ, ಮೊದಲ ಇಲ್ಲಿಂತ್ರ ಹೊರಗ್ ಬೀಳೋಣಂತ. ಇದ್ ಬಕೆಟ್ ಇಟ್ಟು ಬರ್ತೇನೆ ತಡಿ.
ನೀಟ್ ಬಾವು. ಮಬ್ಬಡಿಸಿಗ ಬೆಳಗ್ಗೆ ಎದ್ದ ಅವ್ರ ಮನ್ಯಾಗ ಟಾಯ್ಲೆಟ್ ಐತಿ ಅಂದ್ರ ಹೊರಗ್ ಹೋಗ್ಕನ್. ಏ ಬರ್ತಿಲ್ಲ, ಎಟ್ಟೋತದ?
ತಡ್ಲಿ, ಎದಕ್ ಹೊಯ್ಕೊಳಕತ್ತಿ? ಬಂದೆ.
ಮಗ ಜಾಕೆಟ್ ಇಟ್ ಹಾಕೊಂಡ್ ಬಂದಿಯಲ್ಲ, ಹಂಗ ಬರಕ್ ಆಗುಲ್ಲ.
ಬರೋ ಮಟ ಸಮಾಧಾನ ಐತಿಲ್ಲ.
ಬಾಡನ್ಕೆ ಎಟ್ಟೋತದ?
ನಡಿ ಈಗ ನಡ್ಲಿ,
ಅಲ್ಲಿ ಮೀನಾಡಕ್ ಎಲ್ಲಾ ಸಾಲ ಹಚ್ಚಿರ್ತಾರ ನೋಡು.
ಈಗ ನಡಿ, ಬರಾತನಿಲ್ಲ. ಮಂಜ, ನಾಷ್ಟಾ ಮಾಡಿಸ್ತಿಲ್ಲ ನೀ?
ಹಾ. ಹಾ.
ನಾಷ್ಟಾ ಇಲ್ಲ, ನಾಷ್ಟಾ
ಹೋಗ್ಲೇ ಮಬ್ಬಡಿಸಿಕೆ ಒಯ್ದಂದ ಕಡೆ.
ಎದಕ್ಲಿ?
ಗಲ್ಲು ನಾನ ತರ್ಬೇಕ್, ಹಿಟ್ಟು ನಾನ ತರ್ಬೇಕ, ಎಲ್ಲಾ ನಾನ ತರ್ಬೇಕ್.
ಹ್ಮ್ ಹ್ಮ್
ನಾಷ್ಟಾ ನಾನ ಮಾಡಿಸ್ಲಿ?
ಮಾಡಿಸಲ್ಲ, ಏನ್ ಆಕೈತಿ?
ಆಗುಲ್ ನೋಡು.
ಒಂದ್ಸತ ತಿನ್ನಸ್ಲಿ, ನಾ ಇನ್ ದಿವ್ಸ ತಿನ್ನಸ್ ಅಂತ ಹೇಳ್ತೇನೆ.
ಮನ್ಷಾದಿ ಏನದಿಲೆ ಬಾರಿಸಿ ಬಿಡ್ತೇನೆ ನೋಡ. ದಿನ ನಾನು ಕೊಡಿಸ್ತೇನಿ, ಇವತ್ತು ನಾನು ಕೊಡಿಸ್ತೇನೆ.
ಆಯ್ತು ತಗಲೆ ದೋಸ್ತ.
ಆದ್ರ ಮೀನಾ ಎಲ್ಲಾ ಹಿಡ್ದಿದ್ದು ನನಗ.
ಹಂಗಂಗ ಆಕೈತ್ಲಿ, ಹಂಗಂಗ ಆಕೈತಿ ಹೇಳ.
ಮತ್ ನೀ ನಾಷ್ಟಾ ತಿನ್ಸ ಅರ್ಧ ಅರ್ಧ ಮೀನಾ, ನಾ ತಿನ್ಸಿದ ಅಂದ್ರ ಪೂರಾ ಮೀನಾ ನಂಗ ನೋಡು.
ಹ್ಞೂ ಅಂತೇನ್ ತಗೋಲಿಯಪ್ಪ. ಅಲ್ಲಿ ಹೋದ್ಮೇಲೆ ಮೀನಾ ಸಿಗುದಿಲ್ಲ ಏನಿಲ್ಲ. ನಮ್ಮ ಅವನು ದಿವ್ಸ ಉಪ್ಪಿಟ್ಟ ಮಾಡಿರ್ತಾಳ, ಇವತ್ತಿಲ್ ನಾಷ್ಟಾ ಮಾಡ್ಬಿಡ್ತಾನ. ಹಾ, ಡೀಲ್ ಡನ್.
ಏನ್ ಡಿಡ್ ಡಿಡ್ ಅನ್ನ ಏನ್ ಆತ್ ಹೇಳ
ಮೀನಾ ನೀನ ತಗೋ, ನನ್ಗ್ ನಾಷ್ಟಾ ಮಾಡಸ್.
ನೋಡ.
ಹಾ ಆಯ್ತ.
ಮತ್ತ ಆಮೇಲೆ ಸಿಕ್ಕಾದ್ಮೇಲೆ ಇಲ್ಲೇ ಹಂಗ್ಲೆ ಹಿಂಗ್ಲೆ ಅಂತಂದೆ ಅಂದ್ರ ಮತ್ ನೋಡ್ ನಿಂಗ.
ಈಗ ತಗೋ ದೋಸ್ತು, ಮೀನಾ ಎಲ್ಲ ನಿನ್ಗ, ನಾಷ್ಟಾ ನನ್ಗ.
ಬಾ.
ಹಾ ಅಣ್ಣ, ಏನ್ ಬೇಕ್ರಿ?
ಏನ್ ಬೇಕ?
ನಾ ಹೇಳ್ತೇನೆ ತಡಿಯಣ್ಣ. ಇಡ್ಲಿ, ವಡಾ, ಪೂರಿ, ಮಿರ್ಚಿ ಬಜ್ಜಿ, ಮತ್ ದೋಸೆ, ಮತ್ತ ಏನದ ಇದ ಸಟ್ ದೋಸೆ, ಮತ್ತ ಮಸಾಲಾ ದೋಸೆ, ಮತ್ತ ಇದ ಪಡ್ ಪಡ್ ಏನೇನ್ ಐತಲ್ಲ ಎಲ್ಲ ಒಂದೊಂದ್ ಪ್ಲೇಟ್ ತಗೊಂಡ್ ಬಾ.
ಏ ಆ ಪರ್ಷಿಕೆ ಊಟ ಎಲ್ಲ ಇದೆ, ನಾಷ್ಟಾ.
ಮತ್ ನಾಷ್ಟಾನ ನಾಷ್ಟ ತಿಂತೇನಲ್ಲ.
ಹಾ ಅಷ್ಟ್ ಬೇಡ ಅಣ್ಣ, ಒಂದ್ ಪ್ಲೇಟ್ ಇಡ್ಲಿ, ಒಂದ್ ಪ್ಲೇಟ್ ವಡ, ಯಾರು ತೊಗೊಂಡ್ಬಿಡು ಸಾಕು.
ಹಾ, ಇಡ್ಲಿ ವಡ ತಿನ್ನವ.
ಹಾ ಇಡ್ಲಿ ವಡ. ಹಾ ಅಷ್ಟ ತಿನ್ನ.
ಆಯ್ತು ತಗೋಣ.
ಹಾ ತೋರಿಪ್ಪ.
ಬಿಸಿ ಬಿಸಿ ಇಡ್ಲಿ ವಡ.
ಇಡ್ಲಿ ವಡ. ಐ ಹಗರ್ ತಿನ್ಲಿ.
ಬಾಯ್ ಬಾಯ್ ಸುಡ್ಲಿ.
ಬೇಕಿತ್ತು ಹಗರ್ ತಿನ್ನಂದ ಅದು. ಪಟ್ ಪಟ್ ನಾಷ್ಟ ಮಾಡಿ.
ಎದಕ್ಲೆ ಪಟ ಪಟ?
ಮೀನಾ ಹೋದು ಅಂದ್ರೆ ಏನ್ ಮಾಡವಲ್ಲೆ?
ನಾ ಹಗರ್ಕ್ ಮಾಡವ್ ಎಲ್ಲಾರ ಗಂಟಲ್ ಗಂಟಲ್ ಸಿಕ್ಕೊಂತ ಒದ್ದಾಡ್ಕೊಂತ ಯಾರಿಗ್ ಬೇಕಾದ
ಮುಗ್ದೋತ್ ತಗೋ. ನಾನ್ತೂ ಲಗುನ ಹೋಗ್ತೇವೆ ನೋಡು ಮೀನಾ ಹಿಡ್ಯಾಕ. ನೀನು ಹೋಗುವ, ನಾಷ್ಟ ಮಾಡಿದಿ, ಹದ ಮುಗೀತಲ್ಲ ಮಗಾನ.
ಹೋಗ, ನಾ ಆರಾಮ್ ಬರ್ತೇನ. ಬರ್ತೇನೆ ಬರ್ತೇನ.
ಅಣ್ಣ, ಮತ್ತೇನ್ರ ಬೇಕ್ರಿ?
ಮತ್ತ
ನಾ ತಡಿಯೋಣ ಅಣ್ಣ.
ಹಾ
ಒಂದ್ ಗೋರ್ಮೆಟ, ಒಂದ್ ಕಾಫಿ, ಒಂದ್ ಚಾ.
ಹಾ ಮತ್ ಏನೇನ್ ಬೇಕು ನೋಡ್. ನೈಂಟಿ ಬೇಕನ?
ಹಾ, ಅದು ಓಕೆ ಐತೆ ಅಣ್ಣ. ನಿಮ್
ನನಗೆ ನಾಷ್ಟ ಮಾಡ್ಸತ್ತೇನೆ ಅಷ್ಟ ದೊಡ್ಡದಂತ ಸುಮ್ಮನೆ ಹೋಗ ಎದ್ದ. ಜಾಸ್ತಿ ತೊಗೊಂಡ್ಬಿಡ್ನ ಸಾಕು. ಅರ್ಧ ಅರ್ಧ ಕಪ್. ನಾ ಏನ್ ಹೇಳೇನ್ ನೆನಪೈತಿಲ್ಲಿ?
ನೆನಪೈತ್ಲಿ.
ಹಾ ನಾಷ್ಟಾನು ನಾನ ಮಾಡ್ಸೀನಿ ಈಗ.
ನಾಷ್ಟಾ ಮಾಡ್ಸಿದ್ರ
ಮೀನಾ ಮೀನಾ ಎಲ್ಲ ನನ್ಗ.
ನಿನಗ ಒಂದರ ಕೊಡ್ಲಿ, ಹಂಗ್ಯಾಕ್ ಮಾಡ್ತಿ?
ಹಾ ಇಲ್ಲ ಮುಗುದೋತ್.
ಒಂದ್
ನೀನ ಅಷ್ಟ್ ಎಲ್ಲಾ ನಂದಲ್ಲಿ, ನಾಷ್ಟಾನು ನಂದೆ. ನೀ ಬರೇ ಬರುದಷ್ಟ ನಿಂದ ತಿಳ್ಕೊ.
ಅಲ್ಲ, ಹತ್ತದಂದ್ರ ಒಂದರ ಕೊಡಪ್ಪ.
10 ಹತ್ತಿದ್ವು ಅಂದ್ರ ಒಂದ್ ಕೊಡ್ತೀನಿ,
ಆಯ್ತು, ಅರ್ಥ ಮಾಡ.
ಎರಡ್ ಹತ್ತಿದ್ವು ಅಂದ್ರೆ ಏನು ಕೊಡಂಗ ಇಲ್ಲ ನಿಂಗೆ. ಯಾವ್ದ ಮಬ್ಬ ಬಡಿಸಿ ಮಗ ಕುಂತಾನಲ್ಲಿ ಇಲ್ಲಿ.
ಹೌದಲ್ಲ,
ಆ ಪರಿಸ್ಥಿತಿ ನಿಂಗೆ ಒಂದೇ ಹೇಳಿದ್ದಾನ, ಲಘುನ ಬಾಲೆ ಹೇಳಾಕ್ ಹೋಗಿದ್ದಿ ಮಗನ.
ಈಗ ಹೆಂಗ್ ಮಾಡೋಣ? ಹಿಡಿಯೋಣ, ಮನಿಗ್ ಹೋಗೋಣ.
ಅವನ್ ಬಾಜು ಏ ಹಿಡಿನ್ಲೇ.
ಮನಿಗ್ ಹೋಗ್ಬಾಲಿಪ್ಪ, ಮನಿಗ್ ಹೋಗ್.
ಹಾ ನಾ ಏ ನಾಳೆ ಮಗನ ನಾಷ್ಟಾ ಮಾಡ್ಸೀನಿ, ಮನಿಗ್ ಹೋಗೋಣ ನಡಿ. ಬ್ಯಾಡ ನಡಿ, ನಾವ್ ಬಾಜುಕ್ ಹೋಗಿ ಕುಂದ್ರು ನಡಿ ನಾಳೆ.
ಮಗ ನೋಡ ನಾಷ್ಟಾ ಮಾಡ್ಸೀನಿ, ಹದ ಮುಗಿತ್ ಹೊಂಟು ಬಿಟ್ಟಾನ ಮನಿಗೆ ಹೋಗುನು.
ನಿನ್ನೆರ ಒಂದ್ ಚೀಲ ಹಿಡ್ಕೊಂಡು ಹೋಗೇನಿ. ಈ ಹಾಫ್ ಸೊಳೆ ಮಕ್ಕಳು ಬಂದುವಲ್ಲಪ್ಪ ಇವ, ಇಂಥವ್ರು ಇದ್ದ ಬಿಟ್ಟಿರ್ತಾರ ನೋಡು.
ನಾವ್ ಇಲ್ಲೇ.
ಹಾ ಪಟ್ನ ಹೋಗಿದ್ದೀನಿ ತಡಿ.
ಆರು ಗೆಡಿಸ್ಕಾರ ಹೋಗ್ಬಿಡ್ತಾರ ಈಗ. ಓ ಅಣ್ಣ, ಕಾಲಾಗನ ಅದಾವು
ಹಾ ಹೇಳ. ಹಾ ಸೈಡ್ ಸೈಡ್ ತಗೋ, ಕುಂತೆ ತಗೋನು,
ಗೊತ್ತಾಕಂತಿಲ್ಲ ನಿಮ್ಗೆ?
ಸೈಡ್ ನಿಂತೆ ತಗೋ.
ಏನ್ ಸೈಡ್ ನಿಂತೀರಿ?
ಏ ಮಾತಾಡ್ಬೇಡ್ಲಿ ಅವ್ನ್ ಕೂಡ ಸುಮ್ಮನೆ.
ಓಯ್
ನೀ ಮಾಡ ಹಂಗ ಅವನ.
ಏನ್ ಹಂಗ ಅವ್ರ? ಏ ಕಿಸ್ಬಾಗೋರ್ರೆ, ನಿಮ್ಗೆ ಹೇರ್ ಅರ್ಥ ಆಕತ್ತಿಲ್ರಿ, ನಿನ್ ಗೊತ್ತಾಕತ್ತಿಲ್ಲ. ಲೇ ಕಾಲಾಗ ಅನ್ನೋದು ಕಾಲಾಗ ಅನ್ನ ಹಂಗ ದಾಡ್ತಿಲ್ಲ.
ಏ
ಏ ಅವ್ನ್ ಕೂಡ ಬಾಯಿ ಬಾಯಿ ಹತ್ತಕ್ ಹೋಗ್ಬೇಡ್ಲಿ.
ಏನ್ ಬಾಯ್ ಬಾಯ್ ಹಾಕ ಏ ಕೆರಿ ನಿಮ್ದು ಅಲ್ಲೇ ಅದ.
ಏ ಅಲ್ಲ ಗೊತ್ತಾಗಲ್ಲ ದಾಡ್ಸಿಲ್ಲ
ನಿಂದ ನಿಂದ ಕೆರಿ, ನಿಂದ ನಿಂದ ಕೆರಿ, ನಿಂದ ಕೆರಿ.
ಏನ್ ಕೆರಿ ನಿಂದ? ಅಲ್ಲ ಇಲ್ಲಿ ಇಲ್ಲಿ ಗಾನ ಹೋದ. ಹಾ ಮತ್ ನಂದ ಕೆರಿ.
ಹೆಸರು ಎಲ್ಲಿ ಬರ್ತದೆ?
ಆ ನಿಂದ ಹೆಸರು ಎಲ್ಲೈತಿ? ನೀ ಎದಕ್ ಬಂದಿ ಇಲ್ಲಿ?
ಏ ನಾನ್ ನೀ ಅದಕ್ ಬಂದಿ?
ಆ ಮಾಲಕ ಬ್ಯಾರೆದವ್ರ, ಮಾಲಕ ನಂಗ್
ಏ ಅಲ್ಲ ನೀ ಅಲ್ಲಿ ಕುಂತಿ ಇಲ್ಲ ಗಲ್ ಹೋಗ್ದಿ,
ಏನ್ ಅಲ್ಲಿ ಕುಂತಿಲ್ಲ ಯಾಕಲ್ಲಿ ಹೋಗಿದೆ ಅಂದ್ರೆ ನಾ ಇಲ್ಲಿ ದೊಡ್ಡ ಗಾನ ಹೋಗದೇನಿಲ್ಲ. ಆ ಗಾನ ಆಟ ದಾಟಬಾರ್ದು ಗೊತ್ತೈತಿ ಇಲ್ಲ?
ಮತ್ ನಾವು ಇಲ್ಲೇ ಹೋಗ್ದಿಲ್ಲ,
ಅಲ್ಲ ಏ ಏ ಹುರ್ ಹುರ್,
ನೀ ಬಾಳ ನಿಗುರ್ಕೊಂಡ್ ಮಾತಾಡಕ್ ಹೋಗ್ಬೇಡ. ಏನ್ ಕೇಳಾಕತ್ತೀನಿ ನಾ?
ನೀ ಇಲ್ಲಿ
ಏನ್ ಹೇಳಾಕತ್ತೀನಿ? ಇಲ್ಲಿ ಗಾನ ಹೋಗದೇನಿಲ್ಲ.
ನನ್ನ ಮಾತು ಕೇಳೋದಾದ್ರ ಕೇಳ, ಇಲ್ಲಂದ್ರ ಅಲ್ಲಿ ನಿನ್ ಗಾರ್ಡನ್ ಕಡೆ ಹೋಗು, ಅಲ್ಲಿ ಹೋಗು.
ಹಾ ಕೇಳ ಹೇಳಪ್ಪ, ಏನ್ ಗಾನ ಕಡಿ? ಅಲ್ಲ ಇಲ್ಲಿ ಗಾನ ಹೋಗದೇನಿ.
ಮತ್ ಇಲ್ಲೇ ಕುಂದರ್ಬೇಕಿಲ್ಲ, ಅಲ್ಲಿ ಅದಕ್ಕೆ ಹೋದಿ?
ಏ ನನ್ನ ಇಷ್ಟ ಅಲ್ಲಿ, ಅದನ್ನ ನಾ ಎಲ್ಲಿ ಕೊಡಿರ್ತೇನೆ?
ನಮ್ಮ ಇಷ್ಟ, ನಮ್ಮ ಇಷ್ಟ, ನಾವ್
ನಮ್ಮ ಇಷ್ಟ ನಾವು ಎಲ್ಲಿ
ಏನ್ ನಮ್ಮ
ಇಲ್ಲ
ಹೋಗ್ರಕ.
ಇಷ್ಟ?
ಕುಂದರ್ತೇವ, ಕೆರಿ ನಡಕರು ಕುಂದರ್ತೇವ.
ಈಗ ನಾ ಇಲ್ಲಿ ಹೋಗದೇನಿಲ್ಲ, ಅತ್ತಾಗ ಹಿಂದ ಅಲ್ಲಾರ ಹೋಗ್ಕೊಂಡಿರ್ಬೇಕ, ಅಲ್ಲಾರ
ಏ
ಏ ನೀವು ಕುಂದ್ರೆ ಅಷ್ಟ್ ಹೇಳ, ನೀವು ಕುಂದ್ರ
ಹೋಗ್ಕೊಂಡಿರ್ಬೇಕ, ಇಲ್ಲಿ ಬಾಳ ಮಾತಾಡಕ್ ಹೋಗ್ಬೇಡ ನೋಡ್ಲಿ, ಹೇಳಾಕತ್ತೀನಿ ಕೇಳ ತಮ್ಮ.
ಏ ಹೋಲೆ ಏ ಕರ ಕರ
ನಮ್ ಕಡೆ ಹುಡುಗರು ಬಂದ್ರ ಅಂದ್ರೆ ನೀನು ಒಳಗಿಂದ ಚಡ್ಡಿ ಪಡ್ಡಿ ಏನು ಬಿಟ್ಟು ಹೋಗಂಗಿಲ್ಲ.
ಕರ್ಸ್
ನಾ ಹಾಕೊಳ್ಳೋದಿಲ್ಲ ಒಳಗಿನ ಚಡ್ಡಿ, ಹೆಂಗ್ ಹರಿತೀರಿ ನೀವು?
ಅದಕ್ಕ ವಾಸನೆ ಬರಾಕತೈತಿ ಇಲ್ಲಿ ಮಠ. ನಾ ಏನ್ ಹೇಳತ್ತೀನಿ, ಮುಕ್ಕುಳಿ ಮುಚ್ಕೊಂಡ್ ಗಾನ ತಕೊಂಡ್ ಹೋಗ್ರಿ.
ಆಗೋದಿಲ್ಲ
ಆಗುಲ್ ನೋಡ್.
ದಾರದ ಮ್ಯಾಲ ದಾರ ಒಗಿಬೇಕಪ್ಪ.
ಆಗೋದಿಲ್ಲ. ಏ ಏನ್ ಹಿಂಗ್ ತಪ್ಪಲ ಹರಿ ಅವ ಹರ್ಕೊ ನೋಡು.
ಒಗಿರಿ ನಿಮ್ ಹಡ್ಸುಗೋರ್ರಿ.
ಹಾ ಹೋಗಿತ್ತು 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 ಹೋಗಿತ್ತು.
ನಮಗ್ ಒಂದ್ ಮೀನ್ ಸಿಗ್ಲಿಲ್ಲ ಅಂದ್ರು ಪರವಾಗಿ, ಅಯ್ಯ ಒಂದ್ ಮೀನ್ ಸಿಗ್ಲಿಲ್ಲ ಅಂದ್ರೂ ಪರವಾಗಿಲ್ಲ.
ಏ ಏ ಕೂಡ ಮಾತಾಡಕ್ ಹೋಗ್ಬೇಡ.
ಹಚ್ ಹಚ್
ಬರ್ರಿ ಹಾಪ್ ಸೋಯ ಮಕ್ಕಳ್ರಿ, ನಿಮ್ಮನ್ನ ಮಾಡ್ತೇನಂತ ನಿಮ್ಗ.
ಹೋಯ್ ನಡಕ್ ಹೋಗಿದೆ, ನಿಂಗೂ ಬೇಡ ನಂಗೂ ಬೇಡ.
ನನಗೂ ಸಿಕ್ಕಿರ್ಬಾರ್ದು, ನಿನಗೂ ಸಿಕ್ಕಿರ್ಬಾರ್ದು ಮೀನಾ.
ಹಾ ಬಾ ಬಾ,
ಏನ ಒಬ್ಬ ಚಂತಮ್ಗೆ ಹಿಡ್ಕೊಂಡು ಹೋಗ್ಬೇಕ. ನನಗ್ ಸಿಗ್ಲಿಲ್ಲ ಅಂದ್ರೂ ಪರವಾಗಿಲ್ಲ.
ನಿಮ್ಗೂ ಸಿಗ್ಬಾರ್ದ, ನಂಗೂ ಸಿಗ್ಲಿಲ್ಲ ಅಂದ್ರೂ ಪರವಾಗಿಲ್ಲ, ನಿಂಗೂ ಸಿಗ್ಬಾರ್ದು.
ಏನ ಹಾ ಬಿಡನಿ, ನನ್ನ ಕಾಳಜಿ ಬಿಡನಿ.
ಹಾ ಬಿಡ.
ನಿನ್ನೆ ಅದ ಒಂದು ಚೀಲ ತುಂಬ್ಕೊಂಡು ಹೋಗೇನಿ ನಾನು. ನಿಮ್ಗೊಂದು ಮೀನಾ ಹಿಡ್ಯಾಕ್ ಕೊಟ್ರ ನೋಡಿ, ಈ ಹಾಪ್ ಸೊಳೆ ಮಗ ನೋಡಿಲ್ಲ.
ನಮ್ ಕಾಕಾರ್ಗ ಹಚ್ತೇನೆ ತಡಿ ಫೋನ್.
ಅಯ್ಯೋ ನಮ್ಮ ಮಾವಾಗ ಹಚ್ಚು, ಕಾಕಾಗ ಹಚ್ಚು.
ಕಾಕಾರ್ಗ ಹಚ್ತೇನೆ ತಡಿ.
ಏ ಏ
I I I
ಹಾ ಹಂಗ ಹಂಗ ಇದೆ, ಹಂಗ ಇದೆ.
ಏನಿದೆ ಹಂಗ
ಹಾ ನಾವ್ ಕುಂತ ಜಾಗದಾಗ ಬಂದು ಕುಂತ್ರಿ ಹಿಂಗ ಇದೆ.
hello ಹಲೋ ಕಾಕ, ಇಲ್ಲಿ ಅವ ತಿಂಡಿ ಬಾಳ ಇದ್ ಮಾಡಾತನ. ಹಾ ಇದು ಕಿರಿ ಐತಿಲ್ಲ ಮುಲ್ಯಾಗಣ.
ಹೇಳಿ ಅವಂಗ ತಿಂಡಿ ಪಂಡಿ ಅಂತ ಮಾತಾಡ್ರಿ, ಹಿಡದ ಗಂಡಿನ ಯಾರ ನೋಡ್ ಮತ್ತ
ಹಾ ಮಾಮ, ಹಾ ಅಲ್ಲಿ ಅಲ್ಲಿ.
ಮಾಡು ನೋಡ,
ಏನ್ ಮಾಡು ನೋಡ.
ಹಾ ಮಾಮ,
ಬಾಳ ಎರಡಕ್ ಹೋಗ್ಬೇಡ.
ಓ ತಟಕದಿ ಯಾಕೆ ಜಿಗ್ದಾಡತ್ತಿ? ಇಡ್ರಿ ಮಕ್ಕಳ್ರಿ. ಹಾ ಮಾಲಕ್ ಹಚ್ಚಿದ. ಹಾ ಹಲೋಮ್ಮ. ಹಾ ಏ ಇಲ್ಲ, ಇಬ್ರು ಬಂದಾರ ಇಲ್ಲಿ, ಭಾಳ ನಾಟಕ ಮಾಡಕತ್ತಾರ. ಏನೋ ಅವ್ರ ಕಾಕ ಹಚ್ಚಿದ್ದೆ ನಿಂಗ? ಇಲ್ಲ, ನನ್ನ ಜೋಡಿನ ತಕರಾರು ತಗಾಕತ್ತಾರ ಇಲ್ಲಿ ಬಂದ ಕಾರ. ಹಾಂ ಕೊಡ್ಲೆ. ಹಾಂ ಹಿಡಿಪ, ನಿಮ್ಮ ಕಾಕ ಏನೋ ನಮ್ಮ ಮಾವ ಫೋನ್ ಹಚ್ಚಿದ್ದಂತ. ಈ ಮಾಲಕ್ ಯಾರಲ್ಲ, ನಮ್ಮ ಮಾವ. ಮಾತಾಡಿಲೆ,
ಅವಂಕ ಹಾಕೊಡ.
ಮಾತಾಡಿ.
ಏ ನಿನ್ನ ಮಾತಾಡಿ ತೂ
ಏಯ್ ಮಾತಾಡ್ಲಿ ಯಾರ ಒಬ್ರ ಹಿಡಿ
ಮಾತಾಡ್ತಾವ.
ಏ ನನ್ಗೆ ಗೊತ್ತಿಲ್ಲ ಯಾರು.
ತಡಿ ಮಾತಾಡ.
ಹಲೋ, ಹಾಂ, ತಪ್ಪತ್ತು ತಗೋರಿ ಮಾಲಕ. ಆಯ್ತು ಅಣ್ಣ, ತಪ್ಪಾತು
ಆಯ್ತಲ್ಲ? ಹಾಂ ಮಾಮ, ಆಸ್ತಂತ ಒದ್ದು ಹೊರ ಹಾಕ್ತಂತ ಅವ್ರನ್ನ. ಶಂಕದಿಂದ ಬಂದ್ರ ತೀರ್ಥ ಹೋಗ್ರಿ ಸುಮ್ಮನೆ ಸುತ್ಕೋರಿ.
ನನ್ನ ನಂತರ ನಾಷ್ಟ ಆಗೈತಿ, ಈಗ ಸುಮ್ಮನೆ ಕೆಲ್ಸಕ್ಕೆ ಹೋಗ್ಬಿಡ್ತೇನೆ.
ಹಿಡಿತೀರಿ ಮೀನಾ, ಹೋಗಿದ್ರೆ ಗುಡಿ ಕಟ್ಟಿಗೆನ ಕಟ್ಟಿ ಹಾಕ್ತಾರ ನೋಡ.
ಅಣ್ಣ. ಪ್ಲೀಸ್ ಅಣ್ಣ, ಬೆಳಗ್ಗೆ 100 ರೂಪಾಯಿ ಖರ್ಚು ಮಾಡಿ ನಾಷ್ಟಕ್ಕೆ.
ಏನು ಏನು ಮಾಡ್ಲಿ ಅದನ್ನ ಕೊಡ್ಲಿ?
ಮೀನಾ ಹಿಡಕ್ಕೆ ಹೋಗು, ಮೀನಾ ಹಿಡ್ಕೊ.
ಮೀನಾ ಹೇಳ್ಕೊಳಕ ಓಯ್ ಚಡಿತು ಅಂತ ತಲೆಗಿನ ಹೇರ್ತಾನೆ.
ನಿಂಗೆ ಕೂಡ ಹಿಡಿತೇನೆ, ನೀ ಹಿಡಿಯಣ, ನಾ ಬೇರೆ ಕಡೆ.
ಏನ್ರ ಇಲ್ಲಿ ಒಂದು ಮೀನಾ ಹಿಡಿದಿರ್ತಮ್ಮ, ಹೋಗಿದ ಗುಡಿ ಕಟ್ಟಿ ಮುಂದೆ ಕಟ್ಟಿ ಹಾಕ್ತಾವ ನೋಡ, ಅದ್ರ ದಂಡ ಕಟ್ಟಿ ಹೋಗ್ಬೇಕ.
ಏ ಅಣ್ಣ ಪ್ಲೀಸ್ ಅಣ್ಣ, ಹಂಗೆ ಮಾಡಬೇಡ.
ಪ್ಲೀಸ್ ಗೀಸ್ ಇಲ್ಲ, ಸುಮ್ಮನೆ ಮುಕ್ಳು ಮುಚ್ಕೊಂಡು ತಕ್ಕೊಂಡು ಹೋಗ್ಬೇಕಷ್ಟ. ಏನ ಭಾಳ ಮಾತಾಡೋಂಗಿಲ್ಲ. ಏನು ಹಕ್ಕಿ ಏನ ಮಕ್ಕಕ್ಕೆ ಬಿಗಿಲೆ?
ಅಣ್ಣ ಒಂದೇ ಸಲ ಅಣ್ಣ.
ಏ ನಡಿಲಿಪ್ಪ, ಹೇಳಾತನಿಲ್ಲ ನಡೀಗ.
ಎಲ್ಲಿ ತೋಣ ಹೋಗ್ತೀನಿ.
ಬಂದ್ರಂದ್ರ ನೋಡಿ ಇನ್ನೊಂದ್ಸಲ ಕಾಲ ಮುರಿತೀನಿ. ಆ ಮಕ್ಕಳಿಗೆ ನಮ್ಮ ದೋಸ್ತ ಫೋನ್ ಹಚ್ಕೊಟ್ಟನೆ, ಓಡಿ ಹೋದ್ರು ನೋಡ. ಬಾಯಿ ಮಾತ್ಲಿ ಹೇರ್ ಕೇಳೋದ್ರೇ ಇಲ್ಲ. ಅದಕ್ಕೆ ಸುಳೆ ಹಿಂಗ್ ಮಾಡಿ ಎದುರಿಸಿ ಬಿಡ್ಬೇಕು ಅವ್ರನ್ನ.
ಹಾ ಪಡಿಸಿಕೆ ಹೋಯ್ದೊಂದು ಓಡ್ ಬಂದ್ಬಿಡುದೆ.
ನನಗೇನ್ ಸಂಬಂಧ ಇಲ್ಪ ನಂದು ನಿಂದು.
ಏನ್ ಸಂಬಂಧ ಇಲ್ಲ, ಬೆಳಗ್ಗೆ ಎದ್ದು ನಾಷ್ಟ ಮಾಡಿಸಿದೆ ಮುಗಿದೋತೇನೆ.
ಯಾರು ನೀ?
ಯಾರನಿ ಬಾಡ್ಯಾನ್ಕೆ ಮಾಲಕ ಬಡ್ದಿಲ್ಲ, ಹೇಳಿದ.
ಹಾ ಬಡ್ದನ? ಹಾ ಮತ್ತ ಹೋಗೋಣಪ್ಪ ಮಾರ್ಕೆಟ್ನಾಗ ನಾ ಕೊಡಸ್ತೇನಂತ 1 ಕೆಜಿ ಮೀನ.
ಅಲ್ಲೇ ಗಾನ ಎಲ್ಲ ಬಿಟ್ಟು ಬಂದೆ ಚೀಲ.
ಹಾ
ಮಗನ ಕೊಡಸ್ಲಿಲ್ಲ ಅಂದ್ರೆ ನೀನ್ ಏನಿಲ್ಲ, ನಿನ್ನೆ ಅಲ್ಲೇ ಹಂಗ್ ಬಿಟ್ಟು ಬಂದ್ಬಿಡುದೆ.
ಕಳಿಸ್ತೇನೆ. ನಡಿ ನಡಿ ನಡಿ. ಅಯ್ಯೋ ಹೊಡೆದಾಡ.
ಕೊಡಸ್ಬಾ. ಏ ಮಬಡ್ಸಿ ಮಗನ, ನಾಷ್ಟ ರೊಕ್ಕ ಕೊಟ್ಬಿಡ್ಲೆ ಬ್ಯಾಡ.
ನಾನು ನನ್ನ ಕಡೆಯಲ್ಲಿ ನಾನು ಕಿಸದಾಗ ಕೈ ಹಾಕೋಬೇಡ ಮಗನ.
ಏ ಏನಿಲ್ಲ, ಮತ್ತೆ ಕೊಟ್ಬಿಡ್ ರೊಕ್ಕ ನಂಗ.
ನಾನು ಕೊಡ್ತೇನೆ ಸಂಜೆಕ್ಕ, ಸಂಜೆಕ್ ಕೊಡೋಣ.
ಏನ್ ಸಂಜಿಕೆಲ್ಲ ಇವತ್ತ ಈಗ ತಿನ್ಸನ್.
ಏ ಹೋಲೇಪ, ಸಂಜೆಕ್ ಕೊಡ್ತೇನ ನಾ, ಸಂಜೆಕ್ ಕೊಡ್ತೇನ ಅನ್ನತ್ತೀನಿಲ್ಲೋ.
ಏ ಕೊಡೆ, ಕೊಡಬೇಕ ನನ್ಗ.
ಕೊಡಬೇಕ?
ಹಾ
ನಾ ನಿನಗ್ ಸಂಬಂಧ ಇಲ್ಲ.
ಏ ಸಂಬಂಧ ಇಲ್ಲ ನಾಷ್ಟ ಇಲ್ಲ, ನಂಗ ಅದೆಲ್ಲ ಸಂಬಂಧ ಇಲ್ಲ.
ಮೀನಾ ಸಿಕ್ಕು, ಮೀನಾ ಸಿಕ್ಕು. ಮತ್ತ ನನಗೆ ಸಂಬಂಧ ಇಲ್ಲಪ್ಪ, ನನಗ್ ಸಂಬಂಧ ಇಲ್ಲ. ಹೋಗ ಮನಿಗ್ ಹೋಗ.
ಆ ಪಡ್ಸಿಗೆ ಇನ್ನೊಂದ್ ಬಾಲೇನಿ ಐತ್ ನಿಂಗೆ.